ಹಂಗಾಗಿ ಉತ್ತಮ ಗುಣಮಟ್ಟದ ಸೈಲೇಜ್ ಬಗ್ಗೆ ಅಲ್ಲಿ ವಿಡಿಯೋ ಮಾಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರು.
ನೋಡ್ಬೋದು ಸರ್ ಇಲ್ಲಿ ಎಲ್ಲ.
ಓಕೆ, ಫುಲ್ ಎಲ್ಲ ಚಾಫ್ ಆಗಿಬಿಟ್ಟಿದೆ ಚಿಕ್ಕ ಚಿಕ್ಕದಾಗಿ ಅಲ್ವಾ?
ಹಾ ಸರ್, ಒಂದೊಂದು ಜೋಳನು 6-6 ಪೀಸ್ 7 ಪೀಸ್ ಆಗಿದೆ ಸರ್. ಅದು ಉಪ್ಪು ಮತ್ತೆ ಬೆಲ್ಲ ನಾವು ಆರ್ಗಾನಿಕ್ ಬೆಲ್ಲ ಹಾಕೋದ್ರಿಂದ ಈ ಕುರಿಗಳಿಗೆ ಮತ್ತೆ ಹಸುಗಳಿಗೆ ಬಹಳ ಟೇಸ್ಟ್ ಸಿಗುತ್ತೆ ಸರ್.
ಹೌದಲ್ಲ ಸರ್? ಟೇಸ್ಟ್ ತಿನ್ನೋಕೆ ಹೌದು.
ಟೇಸ್ಟ್ ಸಿಗೋದ್ರಿಂದ ಈ ಕುರಿ ಮೇಕೆ ಸಾಕೋರಿಗೆ ತುಂಬಾ ಇದು ಹಾಕೋದ್ರಿಂದ ಫ್ಯಾಟಿಂಗ್ ಕಂಟೆಂಟ್ ಆಗಿರ್ಬೋದು, ಕುರಿ ಬೆಳವಣಿಗೆ ಆಗಿರ್ಬೋದು, ತುಂಬಾ ಎಚ್ಚೆತ್ತವಾಗಿ ಬರುತ್ತೆ ಸರ್. ಈಗ ಯಾಕೆ ಅಂದ್ರೆ ನಾವು ಕೈ ತಿಂಡಿ ಕಮ್ಮಿ ಮಾಡ್ಕೋಬಹುದು ಸರ್.
ಓಕೆ
ಈಗೇನು ಅಂದ್ರೆ ಇದರಲ್ಲಿ ಜೋಳದ ಕಂಟೆಂಟ್ ಮತ್ತೆ ರಸಭರಿತವಾಗಿರೋದ್ರಿಂದ ಜೋಳ ಏನಾಗುತ್ತೆ ಅಂದ್ರೆ ಈಗ ನಮ್ಗೆ ಏನೇ ಕೈ ತಿಂಡಿ ಅಂದ್ರೆ ಈಗ ಚಕ್ಕೆ ಬೂಸ ಆಗಿರ್ಬೋದು, ಹತ್ತಿ ತಿಂಡಿ ಆಗಿರ್ಬೋದು, ಗೋಧಿ ಬೂಸ ಆಗಿರ್ಬೋದು, ಎಲ್ಲಾರು ಜೋಳದ ಕಂಟೆಂಟ್ ಇರೋದು ತುಂಬಾ ಇರೋದ್ರಿಂದ ನಾವು ಕೈ ತಿಂಡಿ ಕಮ್ಮಿ ಮಾಡ್ಕೊಂಡು ಇದನ್ನ ಎಚ್ಚೆತ್ತವಾಗಿ ಕೊಡೋದ್ರಿಂದ ಹಾಲು ಇನ್ಕ್ರೀಸ್ ಜಾಸ್ತಿ ಆಗುತ್ತೆ ಸರ್.
ಓಕೆ, ಹಸುಗಳಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ.
70 ಖಂಡಿತವಾಗಿ ಆಗೇ ಆಗುತ್ತೆ ಸರ್. 100ಕ್ಕೆ 100% ಬಂದೇ ಬರುತ್ತೆ ಸರ್. ಗುಣಮಟ್ಟನ ವಿಚಾರಕ್ಕೆ ಬಂದ್ರೆ sir ನೋಡ್ಬೋದು ನೀವು ಇಲ್ಲಿ ನಾವು ರೈತರ ಹತ್ರ ಡೈರೆಕ್ಟ್ ಕಡ್ಡಿನೇ ತಗೊಂಡ್ಬರ್ತೀವಿ ಸರ್.
Okay ಓಕೆ
ಹಂಗೆ 80ರಿಂದ 85 ದಿವಸ 90,000 ಕಡ್ಡಿಗಳು ತಗೊಂಡ್ಬರ್ತೀವಿ ಸರ್.
ಓಕೆ, main protein ಇರೋದೇ ಇದರಲ್ಲಿ ಸರ್ ಅಲ್ವಾ?
ನೋಡಿ ಈ ತರ ಕಟ್ ಮಾಡಿದಾಗ ನಮ್ ಪ್ರೋಟೀನ್ ಇದೆ ಸರ್. ಈಗ ಏನಂದ್ರೆ ನಮ್ಗೆ ಈ ತರ ಇದ್ ಮಾಡಿದಾಗ ಹಾಲು ಬರ್ಬೇಕು ಸರ್ ಇಲ್ಲಿ.
ಓ, ಹಾಲು ಬರ್ಬೇಕು.
ಸರ್ ನೀವು ನೋಡ್ಬೋದು ಇಲ್ಲಿ ಹಾಲು ಬರ್ತಾ ಇದೆ
ಹೌದು ಸರ್, ಖಂಡಿತ. ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಈ ಉತ್ತಮ ಗುಣಮಟ್ಟದ ಸೈಲೇಜ್ ಬಗ್ಗೆ ಅಲ್ಲಿ ವಿಡಿಯೋ ಮಾಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರು, ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್. ನಮಸ್ತೆ ಸರ್. ಹಾ ಚೆನ್ನಾಗಿದ್ದೀನಿ ಸರ್.
ನನ್ ಖುಷಿ ಅನ್ಸಿತ್ತು. ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ.
ಸಂತೋಷ್ ಅಂತ ಹೇಳಿ, ಭದ್ರಾವತಿ ತಾಲೂಕು ಅಂತರಂಗೆ ಗ್ರಾಮ, ಕೂಡ್ಲಿಗೆರೆ ಹೋಬಳಿ.
ಓಕೆ, ಇರ್ತಾರೆ.
ಹೌದು ಸರ್.
ಸೊ ಯಾವ ತರ ಗುಣಮಟ್ಟ ಇದೆ ಸರ್ ನಿಮ್ ಸೈಲೇಜ್ ಅನ್ನೋ ವಿಚಾರಕ್ಕೆ ಬಂದಾಗ?
ಸರ್ ಗುಣಮಟ್ಟ ಬಂದು ತುಂಬಾ ಕ್ವಾಲಿಟಿಗೆ ಕೊಡ್ತಾ ಇದೀವಿ. ಆರ್ಗಾನಿಕ್ ಬೆಲ್ಲ ಹಾಕ್ತಾ ಇದೀವಿ, ಉಪ್ಪು ಮತ್ತೆ ಏನಿದೆ ಈಗ ಮಿನರಲ್ ಮಿಕ್ಸರ್ ಎಲ್ಲ ಒಳ್ಳೆ ಕ್ವಾಲಿಟಿಯಾಗಿ ಹಾಕೊಂಡು ಕ್ವಾಲಿಟಿಯಾಗಿ ಮಾಡ್ತೀವಿ.
ಓಕೆ,
ನಮ್ಮಲ್ಲಿ 5 mm ಮತ್ತೆ 30 mm ಎರಡು ತರ ಚಾಪ್ ಇದೆ ಸರ್. ಸರ್ ಹೌದು ಸರ್,
ಸೊ ಈಗಂತೂ ಬೇಸಿಗೆ ಕಾಲ, ಸೈಲೇಜ್ ಬಿಟ್ಟು ಬೇರೆ ಇಲ್ಲೇ ಇಲ್ಲ, ಯಾಕಂದ್ರೆ ಹಸಿಮೇವು ಅಂತೂ ತುಂಬಾ ಅಭಾವ ಇದೆ.
ತುಂಬಾ ಕಡೆ ಮೇವು ಕಮ್ಮಿ ಇದೆ ಸರ್. ಈಗ ಭದ್ರಾವತಿ ತಾಲೂಕಲ್ಲಿ ಏನಿದೆ ಈಗ ಸ್ವಲ್ಪ ಮೇವು ಅಭಾವ ಆಗಿರೋದ್ರಿಂದ ನಾವೀಗ ಏನಿದೆ ಈಗ ರೈತರ ಹತ್ರನೇ ನಾವು ಸೈಲೇಜ್ ಇದು ಮೇವನ್ನ ಡೈರೆಕ್ಟ್ ಆಗಿ ಕೊಂಡ್ಕೊಂಡು, ಹಾ ಸರ್ ರೈತರ ಹತ್ರನೇ ತಗೊಂಡ್ ಸರ್.
ಓಕೆ, ಕಡ್ಡಿ ಎಲ್ಲ ರೈತರ ಹತ್ರ ತಗೊಂತೀರಾ?
ಈಗ ರೈತರುಗಳು ಯಾರೇ ಬೆಳೆದಿರೋ ಸರ್ ಡೈರೆಕ್ಟ್ ನಮಗೆ ಕಾಂಟ್ಯಾಕ್ಟ್ ಮಾಡೋ ನಾವೇ ಡೈರೆಕ್ಟ್ ಆಗಿ ರೈತರ ಹತ್ರನೇ ನಾವು ಗಾಡಿ ಕಳಿಸ್ತೀವಿ.
ಓಕೆ,
ಅವರೇ ಕುಯ್ದು ನಮಗೆ ಲೋಡ್ ಮಾಡ್ಕೊಟ್ರು ನಾವೇ ನಾವು ಅದೇನಿದೆ ರೈತರಿಗೆ ಅದೆಷ್ಟಿದೆ ಪೇಮೆಂಟ್ ನಾವು ಮಾಡ್ಕೊಂಡು ನಾವೇ ಡೈರೆಕ್ಟ್ ರೈತರ ನಾವೇ ತಗೊಂತೀವಿ ಸರ್.
ಅವ್ರಿಂದಾನೇ ಕಡ್ಡಿ ತಗೊಂತೀರ, ರೈತರಿಂದಾನೆ.
ಇವಾಗ ನಾವೇ ರೈತರಿಗೆ ಕೊಡ್ತೀವಿ ಸರ್.
ಮತ್ತೆ ನೀವು ಪ್ರೊಡಕ್ಷನ್ ಮಾಡಿ ರೈತರಿಗೆ ಕೊಡ್ತೀರಾ?
ಈಗ ಏನಾಗುತ್ತೆ ಆ ತರ ಮಾಡೋದ್ರಿಂದ ಸ್ವಲ್ಪ ರೈತರಿಗೆ ಕಾಸ್ಟಿಂಗ್ ಕಾಸ್ಟ್ ಕಮ್ಮಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಸ್ ಕಮ್ಮಿ ಆಗುತ್ತೆ.
ರೈತರಿಂದ ರೈತರು. ಓಕೆ, ಹೌದು.
ಆದ್ರಿಂದ ರೈತರ ಹತ್ರ ತಗೊಂಡು ರೈತರಿಗೆ ಮಾಡಿ ಕಮ್ಮಿ ಬಜೆಟ್ಗೆ ರೈತರಿಗೆ ಕೊಡ್ತಾ ಇದ್ದೀವಿ ಸರ್. ಗುಣಮಟ್ಟನ ವಿಚಾರಕ್ಕೆ ಬಂದ್ರೆ ಸರ್ ನೋಡ್ಬೋದು ನೀವು ಇಲ್ಲಿ ನಾವು ರೈತರ ಹತ್ರ ಡೈರೆಕ್ಟ್ ಕಡ್ಡಿನೇ ತಗೊಂಡ್ಬರ್ತೀವಿ ಸರ್.
ಓಕೆ ಓಕೆ
ಹಂಗೆ 80ರಿಂದ 85 ದಿವಸ 90,000 ಕಡ್ಡಿಗಳು ತಗೊಂಡ್ಬರ್ತೀವಿ ಸರ್.
ಓಕೆ, ಮೇನ್ ಪ್ರೋಟೀನ್ ಇರೋದೇ ಇದರಲ್ಲಿ ಸರ್ ಅಲ್ವಾ?
ನೋಡಿ ಈ ತರ ಕಟ್ ಮಾಡಿದಾಗ ನಮ್ ಪ್ರೋಟೀನ್ ಇದೆ ಸರ್. ಈಗ ಏನಂದ್ರೆ ನಮ್ಗೆ ಈ ತರ ಇದ್ ಮಾಡಿದಾಗ ಹಾಲು ಬರ್ಬೇಕು ಸರ್ ಇಲ್ಲಿ.
ಓ, ಹಾಲು ಬರ್ಬೇಕು.
ಸರ್ ನೀವು ನೋಡ್ಬೋದು ಇಲ್ಲಿ ಹಾಲು ಬರ್ತಾ ಇದೆ.
ಹೌದು ಸರ್, ಖಂಡಿತ.
ನಾವು ಕೈ ತಿಂಡಿ ಕಮ್ಮಿ ಮಾಡ್ಕೋಬಹುದು ಸರ್.
ಓಕೆ
ಈಗೇನು ಅಂದ್ರೆ ಇದರಲ್ಲಿ ಜೋಳದ ಕಂಟೆಂಟ್ ಮತ್ತೆ ರಸಭರಿತವಾಗಿರೋದ್ರಿಂದ ಜೋಳ ಏನಾಗುತ್ತೆ ಅಂದ್ರೆ ಈಗ ನಮ್ಗೆ ಏನೇ ಕೈ ತಿಂಡಿ ಅಂದ್ರೆ ಈಗ ಚಕ್ಕೆ ಬೂಸ ಆಗಿರ್ಬೋದು, ಹತ್ತಿ ತಿಂಡಿ ಆಗಿರ್ಬೋದು, ಗೋಧಿ ಬೂಸ ಆಗಿರ್ಬೋದು, ಎಲ್ಲಾರು ಜೋಳದ ಕಂಟೆಂಟ್ ಇರೋದು ತುಂಬಾ ಇರೋದ್ರಿಂದ ನಾವು ಕೈ ತಿಂಡಿ ಕಮ್ಮಿ ಮಾಡ್ಕೊಂಡು ಇದನ್ನ ಎಚ್ಚೆತ್ತವಾಗಿ ಕೊಡೋದ್ರಿಂದ ಹಾಲು ಇನ್ಕ್ರೀಸ್ ಜಾಸ್ತಿ ಆಗುತ್ತೆ ಸರ್.
ಓಕೆ, ಹಸುಗಳಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ.
70 ಖಂಡಿತವಾಗಿ ಆಗೇ ಆಗುತ್ತೆ ಸರ್. 100ಕ್ಕೆ 100% ಬಂದೇ ಬರುತ್ತೆ ಮಾಹಿತಿ.
ಹೌದು.
ಈ ಕುರಿ ಮೇಕೆ ಸಾಕೋರಿಗೆ ತುಂಬಾ ಇದು ಹಾಕೋದ್ರಿಂದ ಫ್ಯಾಟಿಂಗ್ ಕಂಟೆಂಟ್ ಆಗಿರ್ಬೋದು, ಕುರಿ ಬೆಳವಣಿಗೆ ಆಗಿರ್ಬೋದು, ತುಂಬಾ ಎಚ್ಚೆತ್ತವಾಗಿ ಬರುತ್ತೆ ಸರ್. ಈಗ ಯಾಕೆ ಅಂದ್ರೆ ನಾವು ಈ ರೈತರಿಗೆ ಕೊಟ್ಟಿ ನಾವು ಅವ್ರು ಬಂದು ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಸರ್. ಇಲ್ಲ ಸರ್ ನಾವು ಆ ತಿಂಡಿ ಹಾಕ್ತಿದ್ದೋ, ಈ ಮೇವು ಹಾಕ್ತಿದ್ದೋ, ಅದರಿಂದ ಯಾವುದೇ ರೀತಿ ಬದಲಾವಣೆ ಕಂಡಿಲ್ಲ, ನಿಮ್ ಸೈಲೇಜ್ ಹಾಕಿ ನಮ್ ಬದಲಾವಣೆ ಕಾಣಿಸ್ತು ಅಂತೇಳಿ ಒಂದ್ bag ಎರಡ್ ಬ್ಯಾಗ್ ತಗೊಂಡೋಗಲ್ಲ, 5 ಬ್ಯಾಗ್ 6 ಬ್ಯಾಗ್ ತಗೊಂಡು ಮನೆ ಸ್ಟೋರೇಜ್ ಮಾಡ್ಕೊಂಡಿದ್ದಾರೆ.
Okay,
ನಮ್ಮಲ್ಲಿ ಬಹಳ ಈ ತರ ಬಂದು ರೈತರುಗಳು ಒಂದ್ ಬ್ಯಾಗ್ ಎರಡ್ ಬ್ಯಾಗ್ ತಗೊಂಡೋಗ್ರು ನಾವು ಸದಾ ಕೊಟ್ಟಿವಿ ಸರ್.
super sir, super.
ನಾವು ಒಂದ್ bag ತಗೊಂಡೋಗಿರೋದೆಲ್ಲ ಇನ್ಕ್ರೀಸ್, ಈಗ ಹಸುಗಳಿಗೆ ಹಾಕಿರೋದು ಹಾಲು ಇನ್ಕ್ರೀಸ್ ಆಗಿದೆ ಅಂತ ಬಂದು ತಗೊಂಡೋಗಿದ್ದಾರೆ.
Okay, ಹೌದು.
ಈಗ ಕುರಿಗಳಿಗೆ ಹಾಕಿರೋದು ಕುರಿ ಗ್ರೋತ್ ಆಗಿದೆ, ಮತ್ತೆ ಸ್ವಲ್ಪ ಬೆಳವಣಿಗೆ ಚೆನ್ನಾಗಿದೆ, ಈ ಮರಿ ಹಾಕೋದ್ರಾಗಿರ್ಬೋದು, ಗಬ್ಬ ನಿಲ್ಲೋದಾಗಿರ್ಬೋದು, ಎಲ್ಲ ಚೆನ್ನಾಗಿದೆ ಅಂತೇಳಿ ನಮ್ಮಲ್ಲಿ ಅದೊಂದು ಬದಲಾವಣೆ ನಾವು ತುಂಬಾ ಚೆನ್ನಾಗಿದೆ ಸರ್ ರಿಸಲ್ಟ್.
ಓಕೆ ಓಕೆ, ರಿಸಲ್ಟ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಮತ್ತೆ ಇನ್ನೊಂದೇ ನಮ್ಮಲ್ಲಿ ಅಂತಂದ್ರೆ ಸರ್ ಆರ್ಗ್ಯಾನಿಕ್ ಬೆಲ್ಲ ಮೇನ್.
ಓಕೆ, ಬೆಲ್ಲ ಯೂಸ್ ಮಾಡ್ತೀರಾ?
ಹಾ ಸರ್, ಖಂಡಿತ ಆ ಕಡೆ ನೋಡಿರ್ಬೋದು ಸರ್, ಇಲ್ಲಿ ಸ್ವಲ್ಪ ಶುಗರ್ ಮಿಕ್ಸ್ ಮಾಡಿ ಬೆಲ್ಲಗಳನ್ನ ಮಾಡ್ತಾರೆ.
ಹೌದು ಹೌದು,
ಇಲ್ಲಿ ನಾವೇನ್ ಮಾಡ್ತೀವಿ ಸರ್, ಒಂದು ಆಲೆ ಮನೆ ಅಂತ ನಾವು ಒಂದು ಇಟ್ಕೊಂಡ್ಬಿಡಿವಿ ಸರ್. ಈಗ ಡೈರೆಕ್ಟ್ ಸರ್, ಹೌದು ಸರ್, ಒಂದ್ ಕೊಬ್ಬರಿಗೆ ನಾವೇ ತಗೊಂಡ್ಬಿಡ್ತೀವಿ ಸರ್ ಡೈರೆಕ್ಟ್ ಆಗಿ.
ನೇರವಾಗಿ ಆಲೆ ಮನೆಯಿಂದ ತಗೊಂತೀರಾ? ಓಕೆ
7ರಿಂದ 4ರಿಂದ 4.5 ಕ್ವಿಂಟಲ್ ವರೆಗೂ ನಮ್ಗೆ ಡೈರೆಕ್ಟ್ ಆಗಿ ನಮ್ಗೇನೆ ಒಂದು ಸಪರೇಟ್ ಆಗಿ ಮಾಡಿ ಕೊಟ್ಬಿಡ್ತಾರೆ ಸರ್ ಅವರು.
ಓಕೆ,
ಅದು ಆರ್ಗ್ಯಾನಿಕ್ ಸರ್, ಏನು ಶುಗರ್ ಮಿಕ್ಸ್ ಇಲ್ಲ, ಯಾವುದೇ ಖನಿಜ ಯಾವುದೇ ರೀತಿ ಮಿಕ್ಸ್ ಯಾವುದೇ ರೀತಿ ಇಲ್ಲ ಸರ್. ಏನಿದೆ ಮೇನು ಬೆಲ್ಲದ ಹಾಲಲ್ಲೇ ಮಾಡಿ ಡೈರೆಕ್ಟ್ ಆಗಿ ಆರ್ಗ್ಯಾನಿಕ್ ಆಗಿ ತಗೊಂಡ್ ಬಂದು ಸರ್.
ಓಕೆ, ಉಪ್ಪುನ ಹಾಕ್ತೀರಿ ಸರ್ ಅದ್ರಲ್ಲಿ?
ಉಪ್ಪು ನಾವು ಮಾಮೂಲಿ ಹಾಕ್ಲೇಬೇಕು ಸರ್. ಅದು ಉಪ್ಪು ಮತ್ತೆ ಬೆಲ್ಲ ನಾವು ಆರ್ಗ್ಯಾನಿಕ್ ಬೆಲ್ಲ ಹಾಕೋದ್ರಿಂದ ಈ ಕುರಿಗಳಿಗೆ ಮತ್ತೆ ಹಸುಗಳಿಗೆ ಬಹಳ ಟೇಸ್ಟ್ ಸಿಗುತ್ತೆ ಸರ್.
ಹೌದಲ್ಲ ಸರ್? ಟೇಸ್ಟ್ ತಿನ್ನೋಕೆ ಈಗ ರುಚಿ ರುಚಿ.
ಟೇಸ್ಟ್ ಸಿಗೋದ್ರಿಂದ ಸರ್ ಆ ರುಚಿ ಮೇನ್ ಬೇಕಾದ್ರೆ ಅದೇ ಸರ್. ಈಗ ಸರ್ ನೋಡಿ, ನೀವು ನೋಡ್ಬೋದು ಸರ್ ಇಲ್ಲಿ ಎಲ್ಲ.
ಓಕೆ ಓಕೆ, ಫುಲ್ ಎಲ್ಲ ಚಾಫ್ ಆಗಿಬಿಟ್ಟಿದೆ ಸರ್, ಚಿಕ್ಕ ಚಿಕ್ಕದಾಗಿ ಅಲ್ವಾ?
ಹಾ ಸರ್, ಒಂದೊಂದು ಜೋಳನು 6-6 ಪೀಸ್ 7 ಪೀಸ್ ಆಗಿದೆ ಸರ್.
ಒಂದೊಂದು ಜೋಳನೂ 6-6 ಪೀಸ್ 7 ಪೀಸ್
ಹಾ ಸರ್, ಕುರಿಗಳು ಆಗಿರ್ಬೋದು ಹಸುಗಳಾಗಿರ್ಬೋದು ತುಂಬಾ ಏನು ಯಾವುದೇ ರೀತಿ ವೇಸ್ಟ್ ಆಗಲ್ಲ, ಇಷ್ಟಪಟ್ಟು ತಿನ್ನುತ್ತೆ.
ಅಲ್ವಾ? ಇಷ್ಟಪಟ್ಟು ತಿನ್ನುತ್ತೆ. ರೀಯೂಸ್ ಬ್ಯಾಗ್ ಸರ್, ಕೆಲವೊಂದ್ ಕಡೆ ಎಲ್ಲ ಬೇಲ್ ತರ ಯೂಸ್ ಮಾಡ್ತಾರೆ, ಯಾವ ತರ?
ಹಾ ಸರ್, ಯೂಸ್ ಸರ್. ಬೇಲ್ ಬಂದು ಸರ್ ಏನಿಲ್ಲ ಸರ್, ಈಗ ಬೇಲ್ ತಗೊಬಂದು ಅದು 60ರಿಂದ 70 ಕೆಜಿ ಬರುತ್ತೆ ಸರ್ ಬೇಲು.
ಓಕೆ
ಓಪನ್ ಮಾಡಿದ್ಮೇಲೆ ಸರ್ ಅದೊಂದು 2 ಡೇಸ್ ಅಲ್ಲಿ ಖಾಲಿ ಮಾಡಾಕ್ಬೇಕು, ಇಲ್ಲ ಅಂದ್ರೆ ಅದನ್ನ ಒಂದು ಕಂಟೈನರ್ಗೆ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಬೇಕು.
ಓಕೆ ಓಕೆ, ಓ
ನಮ್ದು ಆ ತರ ಎಲ್ಲ ಶ್ರಮ ಇಲ್ಲ ಸರ್. ಇದು ಏನಿದೆ ಸರ್, ಈಗ ನಾವ್ ಏನ್ ಕೊಟ್ಟಿದೀವಿ ಈ ತರ ರೀಯೂಸ್ ಬ್ಯಾಗ್ ಏನಿದೆ ಸರ್, ಸರ್ ನಾವು ಈಗ ಏನ್ ಟ್ಯಾಗ್ ಹಾಕಿರ್ತೀವಿ ಸರ್, ಅದನ್ನ ಮತ್ತೆ ಎಷ್ಟು ಬೇಕು ಅವ್ರಿಗೆ 5 ಕೆಜಿ ಆಗಿರ್ಬೋದು 10 ಕೆಜಿ ತಗೊಂಡು ಮತ್ತೆ ಅದನ್ನ ಟ್ಯಾಗ್ ಹಾಕಿ ಬಿಯ ಕಟ್ಟಿಟ್ಕೊಂಡ್ರೆ ಮತ್ತೆ ಅವ್ರು 6 ತಿಂಗಳು ಬಿಟ್ಟು ಇಲ್ಲ 1 ತಿಂಗಳು ಬಿಟ್ಟು ತೆಗೆದ್ರು ಕ್ವಾಲಿಟಿ ಜಾಸ್ತಿ ಅದು ಕ್ವಾಲಿಟಿ ಅದಕ್ಕೆ ಕಮ್ಮಿ ಇರಲ್ಲ ಸರ್.
ಮತ್ತೆ ಒಂದು 4-5 ಕೆಜಿ ತಕೊಂಡು ಮತ್ತೆ ಇದನ್ನ ಇದು ಮಾಡ್ಕೋಬೋದಲ್ವಾ? ಓಕೆ, ಹಾ,
ಇದು ಏನಂದ್ರೆ ಈಗ ಮಿಷಿನ್ ಇದೆ ಸರ್, ಇದು ಹೈಡ್ರಾಲಿಕ್ ಪ್ರೆಸಿಂಗ್ ಸರ್.
ಓಕೆ,
ಇದು ಹಾ ಸರ್, ಒಂದು ಕಾಲ್ ಟನ್ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲ.
ಓ ಹೈಡ್ರಾಲಿಕ್ ಪ್ರೆಸಿಂಗ್ ಆಗುತ್ತೆ, ಸ್ವಲ್ಪನೂ ಏರ್ ಇರಲ್ಲ.
ಇದಕ್ಕೆ ಏನ್ ಬ್ಯಾಗ್ ಹಾಕಿದೆ ಸರ್, ಈಗ ನೋಡ್ತಾರೆ ಬಂದು ಬ್ಯಾಗ್ ಇದು.
ಬ್ಯಾಗ್ ಹಾಕಿದ್ರಿ ಇಲ್ಲಿ.
ಹಾ ಸರ್, ಇದು 1ರಿಂದ 1.25 ಟನ್ ವರೆಗೂ ಪ್ರೆಸಿಂಗ್ ಆಗುತ್ತೆ ಸರ್ ಇದ್ರಲ್ಲಿ.
ಓಕೆ, ಹೈಡ್ರಾಲಿಕ್ ಪ್ರೆಸಿಂಗ್ ಆಗುತ್ತೆ.
ಹಾ ಸರ್, 1.25 ಟನ್ ಪ್ರೆಸಿಂಗ್ ಆದಾಗ ಹಾ ಸರ್ ಪ್ರೆಸ್ ಕೊಡ್ಲೇಬೇಕು ಸರ್.
ಓಕೆ, ಅಷ್ಟು ಪ್ರೆಷರ್ ಕೊಡ್ತೀರಾ?
ಈಗ ಒಂದ್ ಸ್ವಲ್ಪ ಏರ್ ಪಾಸ್ ಆಗಂಗಿಲ್ಲ ಸರ್. ಇದು ನೀಟಾಗಿ ನಾವು ಏನಿದೆ ಏರಲ್ಲಿ ಔಟ್ ಮಾಡಿ ನೀಟಾಗಿ ಏನಿದೆ ಟ್ಯಾಗ್ ಹಾಕಿ ಬಿಗಿ ಮಾಡಿ ನಾವು ಕಟ್ಟಿಟ್ಟಿದ್ದೀವಿ ಸರ್.
ಓಕೆ, ಹಾ,
ಈಗ ರೈತರು ತಗೊಂಡೋದ್ಮೇಲೆ ಅದನ್ನ ಎಷ್ಟು ಬೇಕಷ್ಟು ಯೂಸ್ ಮಾಡಿ ಮತ್ತೆ ಅದನ್ನ ಕಟ್ಟಿಡೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಸರ್.
ಓಹೋ, ಓಕೆ,
ಹಾ ಸರ್, ಸರ್ ಮಿನಿಮಮ್ ಒಂದು 4ರಿಂದ 5 ರೌಂಡ್ ಪ್ರೆಸಿಂಗ್ ಆಗುತ್ತೆ ಸರ್.
ಪ್ರೆಸಿಂಗ್ ಆದ್ಮೇಲೆ ಒಳಗಡೆ ಫುಲ್ ಆದ್ಮೇಲೆ ತಕೊಂಡು ಮತ್ತೆ ಇದನ್ನ
ಇದು ಆಗ್ಲೇಬೇಕು ಸರ್, ಆದ್ರೆ ಏರಿಂದ ಪೂರ್ತಿ ಎಲ್ಲ ಏರ್ ಪಾಸ್ ಆಗುತ್ತೆ, ಅವಾಗ ಫರ್ಮೆಂಟೇಷನ್ ಚೆನ್ನಾಗಾಗುತ್ತೆ.
ಅಷ್ಟಾಗುತ್ತೆ. ಓಕೆ,
ಮತ್ತೆ ರೈತ ಬಂದು ಸಪೋರ್ಟ್ ಮಾಡ್ಬೇಕು ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಸರ್.
ಖಂಡಿತ.
ಈಗ ನಾವು ಕೆಲವರು ಬರ್ತಾರೆ ಸರ್, ಈಗ ನಮ್ಮಲ್ಲಿ ಕಂಟೈನರ್ ಬಾಕ್ಸ್ಗಳಿದಾವೆ, ಇಲ್ಲ DSP ಅವ್ರದ್ದು 1 ಟನ್ ಬ್ಯಾಗ್ಗಳಿದಾವೆ. ನಾವು ಬ್ಯಾಗಲ್ಲಿ ಶೇಖರಣೆ ಮಾಡ್ಕೊಂತೀವಿ, ನಮಗೆ ಸೈಲೇಜ್ ನಮಗೆ ಬ್ಯಾಗಿನ ಕಾಸ್ಟ್ಲಿ ಆಗುತ್ತೆ, ನಮಗೆ ಜೋಳನ ಪುಡಿ ಮಾಡ್ಕೊಡಿ ಅನ್ನೋರ್ಗು ಸುಧಾ ನಾವು ಪುಡಿ ಮಾಡಿ ಜೋಳನ ಅವರಿಗೆ ಒಂದು ಗಾಡಿಲಿ ಲೋಡ್ ಮಾಡಿ ಅವ್ರಿಗೆ ಕಳ್ಸೋದಕ್ಕೂ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್.
ಓ
ಅವಾಗ ರೈತರಿಗೆ ಏನು ಸ್ವಲ್ಪ ಕಮ್ಮಿ ಆಗುತ್ತೆ ಅಂದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಮ್ಮಿ ಬೀಳುತ್ತೆ, ಮತ್ತೆ ಇನ್ನೊಂದು ಬ್ಯಾಗ್ ಚಾರ್ಜ್ ಕಮ್ಮಿ ಬೀಳುತ್ತೆ ಸರ್.
ಓಕೆ ಓಕೆ
ಈಗ ರೈತರಿಗೆ ಮತ್ತೆ ಈಗ ಬ್ಯಾಗ್ ತಗೊಂಡೋಗಿ ನಮಗೆ ಮನೆ ಶೇಖರಣೆ ಮಾಡಕ್ ಜಾಗ ಇಲ್ಲ, ನಮ್ದೊಂದು ಕಂಟೈನರ್ ಬಾಕ್ಸ್ಗಳು ತುಂಬಿಟ್ಕೊಂಡು ನಾವು ಅದನ್ನ ಡೈಲಿ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋತೀವಿ ಅನ್ನೋರ್ಗೆ ನಮ್ಮಲ್ಲೇ ಬಂದು ಸೈಲೇಜೇ ತಗೊಳ್ಬೇಕು ಅಂತ ಏನಿಲ್ಲ ಸರ್.
ಓಕೆ, ಹೌದು ಹೌದು
ರೈತರಿಗೆ ಯಾವ ನಮ್ ಕಾನ್ಸೆಪ್ಟ್ ಇಟ್ಕೊಂಡು ರೈತರಿಗೆ ಅನುಕೂಲ ಆಗ್ಬೇಕು ಅನ್ನೋದೇ ಕಾನ್ಸೆಪ್ಟ್ ನಮ್ದು.
ಹೌದು
ಈಗ ನಾವು ರೈತರಾಗಿರೋದ್ರಿಂದ ನಮ್ಮಲ್ಲೂ ಹಸುಗಳಿದೆ ಸರ್, ನಾವು ಎಲ್ಲದಕ್ಕೂ ಅನುಭವ ಆಗಿರೋದ್ರಿಂದ ರೈತರಿಗೆ ಒಂದು ಅನುಕೂಲ ಆಗ್ಬೇಕು ಅನ್ನೋ ರೀತಿಯಲ್ಲೇ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹೌದು,
ಈಗ ಅವ್ರಿಗೆ ಕೆಲವರು ಬಂದು ಸೈಲೇಜೇ ಬೇಡ ನಮ್ಗೆ, ಸೈಲೇಜ್ ನಮ್ಗೆ ಅನುಕೂಲ ಆಗ್ತೀವಿ, ಅವ್ರಿಗೆ ಈಗ ಜೋಳ ಕೊಡ್ತೀವಿ ನಾವು, ಪುಡಿ ಮಾಡಿ ಅವರಿಗೆ 5 mm ಆಗಿರ್ಬೋದು 13 mm ಆಗಿರ್ಬೋದು ಯಾವ ರೀತಿ ಬೇಕಾ ರೀತಿ ನಾವು ಪುಡಿ ಮಾಡ್ಕೊಡ್ತೀವಿ.
ಓಕೆ ಓಕೆ
ಅವ್ರು ಅದನ್ನ ಒಂದು ಗಾಡಿಲಿ ಲೋಡ್ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಅವರು ಏನಿದೆ ಅವರು ಕೆಮಿಕಲ್ ಹಾಕೊಂಡು ಬೇಕಾದ್ರೆ ಅದನ್ನ ಕಂಟೈನರ್ ಬಾಕ್ಸಿಗೆ ಎಲ್ಲ DSP ಒಂದು 1 ಟನ್ ಬ್ಯಾಗ್ಗಳಿಗೆ ಶೇಖರಣೆ ಮಾಡಿ ಅವ್ರು ಜೋಳ ಇಟ್ಕೊಂಡು ಅವ್ರು ಹಾಕೊಂಬೋದು ಸರ್.
ಓಕೆ, ಆ ತರ ಮಾಡ್ಬೋದು ಪುಡಿ.
ಆ ಕಾನ್ಸೆಪ್ಟ್ ಒಂದು silage sir.
Super sir.
ಇದನ್ನ ಮುಗಿತಾ ಇದ್ದಂಗೆ ನೆಕ್ಸ್ಟ್ ನಮ್ದು ಏನಿದೆ ಸರ್, ನೆಕ್ಸ್ಟ್ ಪ್ಲಾನ್ ಬಂದು ಈಗ ಬಿಯರ್ ವೇಸ್ಟ್ ಆಗಿರ್ಬೋದು, ಇಲ್ಲ ಹಸುಗಳಿಗೆ ಫೀಡ್ಸ್ ಈಗ ನಮ್ದು ಈಗ ಬಿಯರ್ ವೆಸ್ಟ್ ಬಂದು ಈಗ ಆಲ್ರೆಡಿ ಕಂಟಿನ್ಯೂ ನಡೀತಾ ಇದೆ ಸರ್.
Okay,
ಈಗ ನಮ್ಮಲ್ಲಿ ಈಗ ಒಂದು ತಿಂಗಳಿಗೆ 300ರಿಂದ 400 ಚೀಲ ಸೇಲ್ ಆಗ್ತಾ ಇದೆ ಸರ್. ಈಗ ಅದನ್ನು ಸರ್ ರೈತರಿಗೆ ರೀಸನಬಲ್ ಸರ್.
ಓಕೆ,
ಕೆಲವೊಂದ್ ಕಡೆ ಎಲ್ಲ 900, 1000, 800 ಈ ತರ ಎಲ್ಲ ಬಿಡ್ತಾ ಇದಾರೆ. ನಮ್ಮಲ್ಲಿ ರೀಸನಬಲ್ ಪ್ರೈಸ್ಗೆ ಕೊಡ್ತಾರೆ ಸರ್. ನಮ್ಮಲ್ಲಿ ಲಾಭದಾಯಕವಾಗಿ ಏನು ಮಾಡ್ತಾ ಇಲ್ಲ ಸರ್. ರೈತರಿಗೆ ಅನುಕೂಲ ಆಗ್ಬೇಕು ಸರ್.
ರೈತರಿಗೆ ಅನುಕೂಲ ಆಗುತ್ತೆ.
ನಮ್ಮಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜು ನಾವು ಮೂಟೆಗೆ 10 ರೂಪಾಯಿ ಪರ್ ಪಡ್ಕೊಂಡು ಬಿಡ್ತಾ ಸರ್.
ಓಕೆ,
ಅಷ್ಟು ಅದ್ರಲ್ಲೇ ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ. ಈಗ ತಿಂಡಿಗಳ ರೇಟು ತುಂಬಾ ಜಾಸ್ತಿ ಆಗ್ತದೆ. ಈಗ ನೋಡಿದ ಕಾಲಕ್ರಮೇಣ 1700, 2000 ರೂಪಾಯಿ ಗಂಟು ಹೋಗ್ತಾ ಇದೆ.
ಹೌದು.
ಈಗೇನು 2000 ರೂಪಾಯಿ ಕೊಟ್ಟು ಅವರು ಮೇವು ತಗೊಂಡು ಪೀಡ್ಸ್ ತಗೊಂಡು ಹಾಕೋದಕ್ಕಿಂತ ಇಲ್ಲಿ ನಮ್ಮಲ್ಲಿ ಕಮ್ಮಿ ಪ್ರಮಾಣದಲ್ಲಿ ಸರ್ 1000 ರೂಪಾಯಿಗೆ ಒಂದು ಕ್ವಿಂಟಲ್ವರೆಗೂ ಮೇವು ಇದು ಪೀಡ್ಸ್ ಸಿಗ್ತಾ ಇದೆ.
ಓಕೆ ಓಕೆ,
ಈಗ ಅದನ್ನೊಂದನ್ನು ನಾವು ಮಾಡ್ತಾ ಇದೀವಿ ಸರ್.
ಮಾಡ್ತಾ ಇದ್ರಿ.
ಅದೊಂದು ನಮ್ಮಲ್ಲಿ ಅವೈಲೇಬಲ್ ಇದೆ.
ಓಕೆ,
ಮತ್ತೆ ಇನ್ನೊಂದು ಸ್ವಲ್ಪ ದಿನಗಳ ಮುಂದೆ ಕಲಿತಾ ಕಲಿತಾ ಪೀಡ್ಸ್ ಮಾಡಬೇಕು ಅಂತೇಳಿ ನಾವು ಪ್ಲಾನ್ ಮಾಡಿದ್ದೀವಿ.
ಎಲ್ಲನೂ ಇದೆ.
ಹಾ ಸರ್, ಎಲ್ಲಾ ತರ ಇದೆ ಸರ್. ರೈತರುಗಳು ಯಾವುದೇ ರೀತಿ ಇರಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಲಿ. ನಾವ್ ಯಾವ ಅವ್ರಿಗೆ ಇನ್ನೊಂದು ಸರ್, ಇದ್ರಲ್ಲಿ ಏನೇ ಮಾಹಿತಿ ಅವ್ರಿಗೆ ಇಲ್ಲ ಅಂದ್ರೂ ನಾವು ಮಾಹಿತಿ ಕೊಡೋದಕ್ಕೂ ನಾವು ರೆಡಿ ಇದೀವಿ ಸರ್.
ಓಕೆ, ಎಲ್ಲ ರೆಡಿ ತಿಳಿಸ್ಕೊಡಿ ಸರ್ ಅವ್ರಿಗೆ.
ಹಾ ಸರ್, ಕೆಲವರಿಗೆ ಗೊತ್ತಿರಲ್ಲ ಸರ್
ಸರ್, ನಿಮ್ಮ ಹತ್ರ ಏನೇನು ಅವೈಲೇಬಲ್ ಇದೆ ಸೈಲೇಜ್ ಬಿಟ್ಟು ಕಾಲ್ ಮಾಡಿ ಎಲ್ಲ ತಿಳಿಸ್ಕೊಡಿ.
ಸೈಲೇಜ್ ಬಿಟ್.
ಅವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಫೋಟೋ ಹಾಕಿ ವಿಡಿಯೋ ಹಾಕಿ ತಗೊಳ್ತಾರೆ ಸರ್ ಅವ್ರು.
ಹಾ, ಖಂಡಿತವಾಗ್ಲೂ ಸರ್. ಹಾ ಸರ್, ಹಾ ಸರ್, ಹಾ ಸರ್.
ಓಕೆನಾ?
ಕೆಲವರಿಗೆ ಗೊತ್ತಿರಲ್ಲ ಸರ್, ಯಾವ ರೀತಿ ಬಳಸ್ಬೇಕು ಅಂತ ಗೊತ್ತಿರಲ್ಲ, ಯಾವ ರೀತಿ ಹಾಕ್ಬೇಕು ಅಂತ ಗೊತ್ತಿರಲ್ಲ.
ಎಲ್ಲ ಹೇಳ್ಕೊಡಿ ಸರ್ ರೈತ ಬಾಂಧವ್ರಿಗೆ.
ಎಲ್ಲ ಖಂಡಿತವಾಗ್ಲೂ ಸರ್ ರೈತರುಗಳಿಗೆ ಅನುಕೂಲ ಆಗ್ಬೇಕು ಅಂತ ನಾವು ಮಾಡಿದೀವಿ, ಕಾನ್ಸೆಪ್ಟ್ ಇಟ್ಕೊಂಡೆ ಮಾಡ್ತಾ ಇದೀವಿ. ರೈತರುಗಳು ಯಾವ ರೀತಿ ಆಗಿರ್ಬೋದು, ಯಾವಾಗ್ಲೇ ಫೋನ್ ಮಾಡಿರ್ಬೋದು, ಅವ್ರಿಗೆ ಯಾವ ರೀತಿ ಬೇಕು ನಾವು ಮಾಹಿತಿನೂ ಕೊಡ್ತೀವಿ, ಅವ್ರಿಗೆ ಯಾವ ರೀತಿ ಬೇಕು ಡೆಲಿವರಿನೂ ಕೊಡಕ್ಕೆ ವ್ಯವಸ್ಥೆ ಮಾಡಿ sir.
Super sir, okay sir, thank you.
ಖಂಡಿತವಾಗ್ಲೂ sir.